ತಂದ ನಾನ ತಂದನ ತಾನ ತಂದನಾನ.
ನಮಸ್ಕಾರ ವೀಕ್ಷಕರೇ, ಇದು ಬಡ ಕುಟುಂಬದಲ್ಲಿ ಹುಟ್ಟಿ ಅನಕ್ಷರತೆ ಆಗಿ ಬೆಳೆದು ಸಮಾಜದಲ್ಲಿ ತನ್ನದೇ ಆದ ಶೈಲಿಯಲ್ಲಿ ಸಾವಿರಾರು ಬುರ್ರಕಥೆಗಳನ್ನು ಹಾಡಿನ ರೂಪದಲ್ಲಿ ಇಂಪು ನೀಡಿದ ಬುರ್ರಕಥೆ ಶಾಂತಮ್ಮನ ಜೀವನದ ಕತೆ.
ಹಡದ ಒಂಬ.
ಹೌದು ವೀಕ್ಷಕರೇ, ಮೂಲತಃ ಬುರ್ರಕಥೆಗಳ ಶಾಂತಮ್ಮ ಯಾದಗಿರಿ ಜಿಲ್ಲೆಯ ಗುರಮಿಠಕಲ್ ತಾಲೂಕಿನ ಕೃಷ್ಣಪ್ಪ ಮತ್ತು ಲಕ್ಷ್ಮಿ ಎಂಬ ಬಡ ಕುಟುಂಬದ ದಂಪತಿಗಳ ಉದರದಲ್ಲಿ ಜನಿಸಿ ಬಡತನದ ಪರಿಸ್ಥಿತಿಯಲ್ಲಿ ಶಾಲೆಗೆ ಹೋಗದೆ ಅನಕ್ಷರಸ್ಥೆಯಾಗಿ ಬೆಳೆದವಳು. ಈ ಶಾಂತಮ್ಮ ತನ್ನ ತಾಯಿಯ ಬಾಯಿಂದ ಬರುವಂತಹ ಬುರ್ರಕಥೆಗಳನ್ನು ಕೇಳಿ ಇವಳು ಸಹಿತ ಬುರ್ರಕಥೆಗಳನ್ನು ಹಾಡುವುದು ರೂಢಿ ಮಾಡಿಕೊಂಡು ಸುತ್ತಮುತ್ತಲಿನ ಅನೇಕ ಗ್ರಾಮಗಳಲ್ಲಿನ ಮನೆ ಮನೆಗೆ ತೆರಳಿ ಹಾಡು ಹಾಡಿ ಜನರಿಗೆ ಸಂತೋಷಪಡಿಸಿ ಅವರು ನೀಡಿದ ಬಿಡಿಕಾಸು ದವಸ ಧಾನ್ಯದಿಂದ ಜೀವನ ನಡೆಸುವವಳು. ಶಾಂತಮ್ಮನಿಗೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ರಾಮತೀರ್ಥ ಗ್ರಾಮದ ನೀಲಕಂಠಪ್ಪ ಎಂಬುವವರಿಗೆ ಮದುವೆ ಮಾಡಿ ಕೊಟ್ಟ ನಂತರ ಮೂವರು ಗಂಡು ಮೂವರು ಹೆಣ್ಣು ಮಕ್ಕಳ ಜೊತೆಗೆ ಜೀವನ ನಡೆಸಿಕೊಂಡು ತನ್ನದೇ ಆದ ಜಾನಪದ ಶೈಲಿಯಲ್ಲಿ ಸಾವಿರಾರು ಬುರ್ರಕಥೆಗಳನ್ನು ಹಾಡಿ ಹತ್ತಾರು ಪ್ರಶಸ್ತಿಗಳನ್ನು ಪಡೆದುಕೊಂಡಿದ್ದಾರೆ. ಅಲ್ಲದೆ ಬುರ್ರಕಥೆಗಳ ಜೊತೆಗೆ ಜಾನಪದ ಗೀತೆ, ಪೌರಾಣಿಕ ಕಥೆಗಳು ಹಾಡಿದರ ಪ್ರತಿಫಲವಾಗಿ ಎರಡು ಸಾವಿರದ ಒಂಬತ್ತರಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಕಲಬುರಗಿಯಲ್ಲಿ ಪ್ರಶಸ್ತಿ, ಬುಡಕ ಜಂಗಮ ಕಲಾವಿದರ ರಾಜ್ಯ ಮಟ್ಟದ ಸಮ್ಮೇಳನದಲ್ಲಿ ಪ್ರಶಸ್ತಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಹೆಜ್ಜೆಗೆಜ್ಜೋತ್ಸವ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪ್ರಶಸ್ತಿ, ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಗಡಿನಾಡು ಸಾಂಸ್ಕೃತಿಕ ಉತ್ಸವದ ಪ್ರಶಸ್ತಿ ಸೇರಿದಂತೆ ಹತ್ತಾರು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ.
ಅಲ್ಲೇ ಇಲ್ಲಿಗೆ ನೋಡ್ರಿ ಸರು, ದೇಶವರಿ ತಿರುಗ್ಯಂತ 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 ಇವಾಗ ನಲ್ವತ್ತು ಐವತ್ತು ವರ್ಷ ನಡೀತದ. ನಾವು ಈ ಕತಿಗಳು ಬುರ್ರ ಕತಿಗಳು ಹೇಳಕತ್ತಿ ಸುತ್ತ ದೇಶದಾಗ ಹೇಳಕತ್ತ ಬಂದೀವಿ. ಈ ಕಡೆ ಚಿತ್ತಾಪುರ ಏರಿಯಾ ಎಷ್ಟಾದ, ರಾವೂರು, ಇಂಗ್ಳಿ, ಒನಗುಂಟ ಎಲ್ಲೋ ಸು ಕತಿ ಹೇಳಕತ್ತ ಬಂದೀವಿ. ಆ ಕಡೆ ಯಾದಗಿರಿ ಕಡೆಗೆ ಸಣ್ಣ ಸಂಬ್ರ, ದೊಡ್ಡ ಸಂಬ್ರ, ಎಲ್ಸತ್ತಿ, ಎಲೇರಿ, ತೊಟ್ಲೂರು, ನಂದೆಪಲ್ಯ, ಕೊಂಕಲ, ಶೀಪುರ, ರಾಂಪುರ, ಎಲಿ ರಾಜಳ್ಳಿ ತಾನ ಕತಿ ಹೇಳ್ಕೊತ ಬಂದೀವಿ. ನಮ್ಮ ಕವಿದ ಗುಡಿಸಲ್ದಾಗ ಇಷ್ಟೇ ಉದ್ಧಾರ ಆಗಿವಿ. ಮ್ಯಾಲ ಮಳಿ ಹೊಡಿತಿದ್ರೆ ತೆಳಗ ಮಕ್ಕಳನ್ನ ಹಾಯ್ಕೊಂಡು ಗಂಟು ಮಟ್ಟೆಗಳ ಮ್ಯಾಲ ಕೂಡಿಸಿ ಅವ್ರಿಗೆ ಗುಡಿಸಲ ಕಟಿಗಳು ಹಿಡ್ಕೊಂಡು ಜಗ್ಗು ಬಿದ್ದು ಮಕ್ಕಳನ್ನ ಉದ್ಧಾರ ಮಾಡಿಸ್ಕೊಂಡು ಬಡತನ ರೀತಿಲಿ ಅದ್ರಾಗೆ ನಾವು ಉದ್ಧಾರ ಹಾಕ್ಯಂತ ಇಷ್ಟುವರೆ ಬಂದೀವಿ ರೀ. ಐವತ್ತು ವರ್ಷ ಲೇಸಿ ಬೇಡಿ ಉಂಡು ರೊಟ್ಟಿ ತುಕುಡಿ ಕೊಟ್ರಿ, ಅದ್ರ ಮೇಲೆ ಉದ್ಧಾರ ಆಗಿ ಮಕ್ಕಳಿಗೆ ನುಚ್ಚು ಕಾಸಿ ಹಾಕಿ ಉದ್ಧಾರ ಮಾಡ್ಕೊಂಡಿವಿ. ಬಡತನ ರೀತಿಲೇ ನಾವು ಉದ್ಧಾರ ಹಾಕ್ಯಂತ ದೇಶವರಿ ತಿರುಗ್ಯಂತ ಬಂದೀವಿ ರೀ. ಈಗ ನಿಮ್ಮದೇನು ಸಹಾಯ ಎಂಬುದು ಸುಡುಗಾಡು ಗಡ್ಡ್ಯಾಗ ಗುಡಿಸಲು ಹಾಯ್ಕೊಂಡು ಉದ್ಧಾರ ಆಗಿವಿ.
ಎಲ್ಲೆಲ್ಲಿ ಬೀಳಿದ್ದಲ್ಲಿ ಗುಡಿಸಲು ಹಾಕೊಂಡು ಉದ್ಧಾರ ಆಗಿವಿ. ಮಕ್ಕಳ ತೆಲಿಲೇಸಿ ಇಷ್ಟೇ ಬಡತನ ಲೇಸಿ ಇಷ್ಟೇ ಓದೋಡ್ ದೂರ ಇದೇ ಮಾಡ್ಕೊತ ಬಂದೀವಿ. ಇವಾಗ ಸಾಬ್ರೆ ಪ್ರಿಯಾಂಕ ಖರ್ಗೆ ಸಾಬ್ರಲೇಸಿ ನಾವು ಉದ್ಧಾರ ಆಗ್ಬೇಕಂತ ಇಷ್ಟೇ ಬೇಡ್ಕೊಲಾಕತ್ತೀವಿ. ರಾಜ್ಯ ಪರಿಸ್ಥಿತಿ ನಮಗೆ ಕೊಡಬೇಕು ನೀವು. ನಾನು ಬಾಲನಾಗಂದು ಹೇಳ್ತೀನಿ, ಬಾಲಗಿರಿ ರಾಜಂದ್ರ ಹೇಳ್ತೀನಿ, ಕಾಂಬೋಜ ರಾಜ ಹೇಳ್ತೀನಿ, ಚಿತ್ತರ ಶೇಖ ಸೋಮಶೇಖಂದು ಹೇಳ್ತೀನಿ, ನಳನೀಲ ರಾಜ ಹೇಳ್ತೀನಿ, ಈಗ ಸವರಮ್ಮಂದು ಹೇಳ್ತೀನಿ, ಮಾಣಿಕಮ್ಮಂದು ಹೇಳ್ತೀನಿ, ಆರ್ಯವಾಳ ಕತೆ ಹೇಳ್ತೀವಿ, ತೆಲುಗುಲೇಸಿ ಹೇಳ್ತೀವಿ, ಕನ್ನಡಲೇಸಿ ಹೇಳ್ತೀವಿ. ನಾವು ನೋಡ್ರಿ ಇದೆಲ್ಲ ದೇಶ ಎಲ್ಲ ತಿರುಗ್ಕೊಂತ ಬಂದೀವಿ. ಪ್ರಿಯಾಂಕ ಖರ್ಗೆ ಸಾಬು ನಮಗೆ ಮಾತ್ರ ರಾಜ ಪರಿಸ್ಥಿತಿ ನಮಗೆ ಮಾಡೇಬೇಕಾಗ್ತದ ಅಂತಂದು ನಾವು ಬೇಡಿಕಂತೀವಿ ನೋಡ್ರಿ. ನಿಮ್ಗೆ ಮಕ್ಕಳಾಗಿ ನಾವು ಬೇಡಿಕೆಲಾಕತ್ತೀವಿ. ಮಾರಿ ಜನದಾಗ ಕೀರ್ತಿ ಪಡಿಬೇಕಂತ ನಂದು ವಜೀಪ್ ಆಗ್ಯದ್ರಿ. ಇವತ್ತು ನಾಳೆಗೆ ನಮ್ಮದು ಇಷ್ಟೇ ಅದ. ಇನ್ನು ಉದ್ಧಾರ ಆದ್ರೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಉದ್ಧಾರ ಆಗ್ತೀವಿ ಇಷ್ಟೇ. ನಮಗೂ ಮೆತ್ತಗಾಗ್ಯದ. ನಿನ್ನ ಹೆಸರು ಮಾತ್ರ ಇದ್ರ ಮೇಲೆ ಕೊಂಡಾಡಿಕಂತ ತಿರುಗಾಡ್ತೀವಿ ಇಷ್ಟೇ.
ಸುಮಾರು ಮೂವತ್ತೊಂಬತ್ತು ವರ್ಷಗಳಿಂದ ತಂಬೂರಿ, ಢಿಮಿಕಿ, ಅಂದೇಲಿ ಎಂಬ ವಾದ್ಯಗಳನ್ನು ಬಾರಿಸುವ ಮೂಲಕ ಶಾಂತಮ್ಮ ಎಲೆಮರೆ ಕಾಯಿಯಂತೆ ಸಾಧನೆ ಮಾಡಿದ್ದು, ಇವರಿಗೆ ಕರ್ನಾಟಕ ಸರ್ಕಾರದಿಂದ ಕೊಡಲ್ಮಾಡಲ್ ಕೊಡಮಾಡಲ್ಪಟ್ಟಿರುವ ಎರಡು ಸಾವಿರದ ಇಪ್ಪತ್ತೈದರ ರಾಜ್ಯೋತ್ಸವ ಪ್ರಶಸ್ತಿ ನೀಡಬೇಕು ಎನ್ನುವುದು ಕ್ಷೇತ್ರದ ಜನರ ಆಶಯವಾಗಿದೆ.
ಕರಿಗೆ ಹುಟ್ಟನ ಹುಲಿ ಮಗ, ಬೆಳೆದನ ತೊರಿ ಮಗ, ಯಾರ ಹೆಸರು ವೇಳ್ಯಾನ, ತಾಯಿ ತಂದೆ ಹೆಸರು ಮ್ಯಾಲ, ಮನೆ ದೇವ್ರ ಹೆಸರು ಮ್ಯಾಲ, ನಾಗ ಎಲ್ಲಮ್ಮ ಚಿತ್ತವಲ್ಲಿ ಮುತ್ಯಾನ ನಿಂಬೆನ್ನು ಕಾಯಾಲಿ, ಚಿತ್ತಾಪುರ ಒಳಗಾನ ನಿಂದೆ ಬೆಳಕಪ್ಪ ಬಂದಂತ ಗಾಚಾರ ಬೈಲಾಗಿ ಹೋಗಾಲಿ, ನಾಗಾಯಿ ಎಲ್ಲಮ್ಮ ನಿನ ಬೆನ್ನು ಕಾಯಾಲಿ, ಚಿತ್ತವಲ್ಲಿ ಮುತ್ಯಾನ ನಿನ ಬೆನ್ನು ಕಾಯಾಲಿ, ಬಡವರಿಗೆ ಬಗ್ಗರಿಗೆ ತಂದೆಯ ವಿದ್ದಂಗ ಸಾಯನ್ನ ಮಾಡ್ಯಾನ, ಓದೋಡು ದೂರಪ್ಪ ನಿನ್ನ ಹೆಸರು ಮ್ಯಾಲಾದ್ರಿ ನಾವು ಉದ್ಧಾರ ಆಗ್ತೀವಿ, ಹುಡುಗ ಜಂಗ ಮಕ್ಕಳು ನಾವು ಜಯ ಹಾಕ್ತೀವಿ, ಕುಂತ್ರೆ ನೆನೆಸ್ತೀವಿ ನಿಂತ್ರೆ ನೆನೆಸ್ತೀವಿ ಪ್ರಿಯಾಂಕ ಕರಿಗಂದು ಓದೋಡು ದೂರಪ್ಪ ನಿನ್ನ ಹೆಸರು ಮ್ಯಾಲಪ್ಪ ನಾವು ಉದ್ಧಾರ ಆಗ್ತೀವಿ, ಬಂದಂತ ಗಾಚಾರ ಬಯಲಾಗಿ ಹೋಗಲಿ.
ಬುರ್ರಕಥ ಶಾಂತಮ್ಮ ಸಾಕಿನ್ ರಾಮತೀರ್ಥ, ತಾಲೂಕು ಚಿತ್ತಾಪುರ, ಜಿಲ್ಲಾ ಕಲಬುರಗಿ ನಿವಾಸಿಯಾಗಿದ್ದು, ಅವರು ಸುಮಾರು ಅವರ ವಯಸ್ಸಿನಲ್ಲಿ ಮೂವತ್ತೊಂಬತ್ತು ವರ್ಷ ಅವರ ವಯಸ್ಸು ಜಾನಪದ ಕಲೆಯಲ್ಲಿ ಕಳೆದಿದ್ದಾರೆ. ಯಾಕಂದರೆ ಅವರು ಹದಿನಾರನೇ ವಯಸ್ಸಿನಿಂದ ಚಾಲೂ ಮಾಡಿದ್ದಾರೆ. ಅವ್ರ ತಾಯಿಯವರು ಕತೆ ಹೇಳ್ತಿದ್ರು. ಯಾಕಂದರೆ ಇವರು ಎಲ್ಲ ಭಿಕ್ಷಾಟನೆ ಮೂಲಕ ಬಾಯಿಂದ ಬಾಲಿಗೆ ಬಾಯಿಗೆ ಮೌಖಿಕ ಕಲೆಯನ್ನು ಕಲ್ತಿರೋದು. ಶಾಂತಮ್ಮ ಅವರು ಯಾವುದೇ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿಲ್ಲ, ಒಂದು ಸಿಗ್ನೇಚರ್ ಮಾಡೋಕ್ಕೂ ಬರೋಂಗಿಲ್ಲ ಅವರಿಗೆ, ಹೆಬ್ಬಟ್ಟವರು. ಹಾಗಾಗಿ ಯಾಕಂದರೆ ಇಡೀ ಈ ಚಿತ್ತಾಪುರ ತಾಲೂಕಿನಲ್ಲಿ ಹಾಗೂ ಗುಲ್ಬರ್ಗ ಜಿಲ್ಲೆಯಲ್ಲಿ ಇನ್ನು ಹಲವಾರು ನಮ್ಮ ಜಿಲ್ಲೆಗಳಲ್ಲಿ, ಸುತ್ತಮುತ್ತ ಜಿಲ್ಲೆಗಳಲ್ಲಿ ಜಾನಪದ ಕಲೆಯನ್ನು ಸೇವೆಯನ್ನು ಸಲ್ಲಿಸಿದ್ದಾರೆ ಅವರು.
ಯಾಕಂತಂದರೆ ಎಲ್ಲೇ ಆಗಲಿ ಆಗಿನ ಕಾಲದ ಹನ್ನೆರಡನೇ ಕಾಲದ ಶತಮಾನದಲ್ಲಿ ಯಾವುದೇ ಟಿ ವಿ, ರೇಡಿಯೋ ಮಾಧ್ಯಮಗಳು ಇರಲಿಲ್ಲ. ಅವಾಗೇನೆಂದರೆ ಈ ಕಲೆಯ ಮೂಲಕ ಅವ್ರು ಏನು ಮನೆಗಳಲ್ಲಿ ಕಷ್ಟ ಇದ್ದರೆ, ಅವರ ಜಗಳಗಳಿದ್ದರೆ ಈ ಕಲೆಯ ಮೂಲಕ ಅವರಿಗೆ ಕಷ್ಟಗಳನ್ನು ಪರಿಹರಿಸಿ ಅವರಿಗೆ ಸಮಾಧಾನ ಹೇಳಿ ಅವರು ಕೊಟ್ಟಂಥ ದವಸ ಧಾನ್ಯಗಳನ್ನು ತೆಗೆದುಕೊಂಡು ಅವರು ಉಟ್ಟು ಬಿಟ್ಟಂಥ ಬಟ್ಟೆಗಳು ಹಾಗೂ ಏನು ಅವರಲ್ಲಿ ಇರುವಂಥ ಏನು ಧಾನ್ಯಗಳು ಹಾಗೂ ಕೊಟ್ಟ ಅದರಿಂದ ಜೀವನ ಉಪಯೋಗಿಸ್ಕ ಮಾಡ್ತಾ ಇವರು ಬಂದಿರೋವಂಥವ್ರು. ಯಾಕಂದರೆ ಈ ಕಲೆಯ ಒಂದು ನಾಡಿನ ಸಂಸ್ಕೃತಿಯನ್ನು, ಈ ನಾಡಿನ ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಂಥ ಅಲೆಮಾರಿ ಜನಾಂಗದವರು ಇವರು. ಯಾಕಂತಂದರೆ ಈ ಊರಲ್ಲಿ ಒಂದು ತಿಂಗಳ ಇದ್ದರೆ ಈ ಊರಲ್ಲಿ ಆಟ ಆಡಿ, ಈ ಊರಲ್ಲಿ ಕತೆಗಳು ಹೇಳಿ, ಎಲ್ಲೇ ಆಗಲಿ ತೊಟ್ಲ ಕಾರ್ಯಕ್ರಮ ಇದ್ದರೆ ಅಲ್ಲಿ ಹೋಗಿ ಕತೆ ಹೇಳೋದು, ಇಲ್ಲ ಮತ್ತು ಮದುವೆ ಆದಂತಲ್ಲಿ ಹೋಗಿ ಹೇಳೋದು, ಇಲ್ಲ ಇನ್ನೊಂದಲ್ಲಿ ಮರಣ ಹೊಂದಿದಂಥ ಜಾಗದಲ್ಲಿ ಅಲ್ಲಿ ಹೋಗಿ ಆ ರಾತ್ರಿ ಬೆಳತನಕ ಒಂದು ಸಾಯಂಕಾಲ ಆರು ಗಂಟೆ ಏಳು ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ರೆ ಬೆಳಗ್ಗೆ ಎಂಟು ಒಂಬತ್ತು ಏಳು ಗಂಟೆ ತನಕನ ಕತೆ ಹೇಳಂಥವ್ರು. ಆ ರೀತಿಯಲ್ಲಿ ಆ ಕಥೆಯ ಮೂಲಕ, ಆ ಹಾಡುಗಳ ಮೂಲಕ ಅವ್ರ ಚಿಂತೆಗಳನ್ನು ಕಳೆದು ಅವರಿಗೆ ಸಮಾಧಾನವನ್ನು ಹೇಳಿ ಬರೋಂಥವ್ರು. ಅವ್ರು ಏನೇ ಎಷ್ಟೇ ಆಗಲಿ ಇಷ್ಟೇ ಅಂತೇಳಿ ಡಿಮ್ಯಾಂಡ್ ಮಾಡುವಂಥವ್ರಲ್ಲ, ಅವ್ರು ಎಷ್ಟೇ ಕೊಟ್ಟರು ಆ ದವಸ ಧಾನ್ಯಗಳಿಂದ ಉಪಜೀವನ ಮಾಡೋಂಥವ್ರು. ಈ ಒಂದು ಕಲೆಯನ್ನು ಉಳಿಸಿ ಬೆಳೆಸುತ್ತಾ ಬಂದಿದ್ದೀನಿ. ಅದಕ್ಕಾಗಿ ನನಗೆ ಅಂದರೆ ಅವರು ಶಾಂತಮ್ಮ ಬುರ್ರಕಥೆ ಶಾಂತಮ್ಮನವರು ಹೇಳಿದ್ದು, ನನಗೆ ಇಳಿ ವಯಸ್ಸಾಗಿದೆ, ಈ ವಯಸ್ಸಿನಲ್ಲಿ ನನಗೆ ಒಂದೇ ಒಂದು ಆಸೆ ಇರೋದು ಈ ಒಂದು ರಾಜ್ಯೋತ್ಸವ ಪ್ರಶಸ್ತಿಯನ್ನು ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿ ಸಾಹೇಬರು, ಗುಲ್ಬರ್ಗ ಉಸ್ತುವಾರಿ ಸಚಿವರು ಹಾಗೂ I T B T ಸಚಿವರು ಹಾಗೂ ಗ್ರಾಮೀಣ ಅಭಿವೃದ್ಧಿ ಪಂಚಾಯತ್ ರಾಜ್ ಸಚಿವರ ಅಂತ ನಮ್ಮ ಭಾಗದ ಸ ಶಾಸಕರು, ಅವರು ಒಂದು ದೊಡ್ಡ ಮನಸ್ಸನ್ನು ಮಾಡಿ ಈ ಅಲೆಮಾರಿಗಳ ಮೇಲೆ ಯಾವಾಗಲೂ ಬಹಳಷ್ಟು ಜೀವವುಳ್ಳಂಥವರು. ನಮ್ಮ ಅಲೆಮಾರಿಗಳಿಗೆ ಅವರು ಪ್ರತ್ಯೇಕವಾಗಿ ಏನೆಲ್ಲ ಸವಲತ್ತುಗಳನ್ನು ಮಾಡಿ ಕೊಟ್ಟಂಥವರು ಹಾಗೆ ಮಾಡಿ ಕೊಡ್ತಾನೇ ಇದ್ದಾರೆ. ಅದಕ್ಕಾಗಿ ಅವರು ಒಂದು ದೊಡ್ಡ ಮುತ್ತ ಮುತುವರ್ಜಿಯನ್ನು ವಹಿಸಿ ಈ ಮನಸ್ಸು ಮಾಡಿ ಈ ಬುರ್ರಕಥೆ ಶಾಂತಮ್ಮನವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಬೇಕಂತ ಹೇಳ್ಬಿಟ್ಟು ನಾವು ಅವರಲ್ಲಿ ವಿನಯಪೂರ್ವಕವಾಗಿ ವಿನಮ್ರತೆಯಿಂದ ಅವರಲ್ಲಿ ಬೇಡಿಕೊಳ್ಳುತ್ತೇವೆ. ನನ್ನ ಹೆಸರು ಪಂಡಿತ್ ಸಿರಿವಾಟಿ, ಬುಡಗ ಜಂಗಮ ಜಿಲ್ಲಾ ಅಧ್ಯಕ್ಷರು, ಕಲಬುರಗಿ.